ವೀಕ್ಷಕರೇ ನಮಸ್ಕಾರ. ಕಲಿಯುಗದಲ್ಲಿ ಮಾನವರಿಗೆ ಮೋಕ್ಷದ ಸುಲಭ ದಾರಿ ಅಂದ್ರೆ ಅದು ಶಬರಿಮಲೆ ಯಾತ್ರೆ. ಮೋಕ್ಷದ ದಾರಿ ಸುಲಭದಾಗಿದ್ದರೂ ಶಬರಿಮಲೆ ಯಾತ್ರೆ ಸುಲಭದಲ್ಲ. ಅಯ್ಯಪ್ಪ ಮಾಲಾಧಾರಣೆಯನ್ನ ಮಾಡಿ ಅರಿಷಡ್ವರ್ಗಗಳನ್ನ ನಿಯಂತ್ರಣದಲ್ಲಿಟ್ಟುಕೊಂಡು ನಲವತ್ತೆಂಟು ದಿನಗಳ ಕಾಲ ಕಠಿಣ ವ್ರತಾಚರಣೆಯನ್ನ ಮಾಡಿ ಇರುಮುಡಿಯನ್ನು ಹೊತ್ತು ದುರ್ಗಮ ಕಾಡು ಮೇಡುಗಳನ್ನ ಸುತ್ತಿಕೊಂಡು ಪುಣ್ಯ ಪಂಪೆಯಲ್ಲಿ ಮಿಂದು ಪವಿತ್ರ ಹದಿನೆಂಟು ಮೆಟ್ಟಿಲುಗಳನ್ನ ಹತ್ತಿದ ಬಳಿಕವೇ ಸ್ವಾಮಿ ದರ್ಶನದ ಭಾಗ್ಯ ಸಿಗುತ್ತದೆ. ಹೀಗೆ ಸ್ವಾಮಿ ದರ್ಶನ ಪಡೆದಾಗ ಭಕ್ತರಿಗಾಗುವ ಆನಂದವನ್ನು ಹೇಳತೀರದು. ಹೀಗೆ ನಿಷ್ಠೆಯಿಂದ ವ್ರತಾಚರಣೆಯನ್ನು ಮಾಡಿ ಸನ್ನಿಧಾನಕ್ಕೆ ತೆರಳುವ ಭಕ್ತರನ್ನು ಎಂದಿಗೂ ಸ್ವಾಮಿ ಬರಿ ಕೈಯಲ್ಲಿ ಕಳುಹಿಸುವುದಿಲ್ಲ. ಭಕ್ತರ ಕೋರಿಕೆ ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾನೆ. ತನ್ನನ್ನು ಭಕ್ತಿಯಿಂದ ಆರಾಧಿಸುವ ಭಕ್ತರ ಸಕಲ ದುಃಖವನ್ನು ನಿವಾರಿಸುವ ಕಲಿಯುಗ ವರದ. ಹೀಗೆ ಅಯ್ಯಪ್ಪನ ಮಹಿಮೆಯನ್ನು ಹೇಳುತ್ತಾ ಹೋದರೆ ಬಹಳಷ್ಟಿದೆ. ಕಠಿಣ ಶಬರಿಮಲೆ ಯಾತ್ರೆಯನ್ನು ಮಾಡುವುದು ಸಶಕ್ತರಿಗೂ ಕಷ್ಟಕರವಾಗಿರುವಾಗ ಅನೇಕ ದಿವ್ಯಾಂಗರು ಕೂಡ ಸ್ವಾಮಿ ದರ್ಶನಕ್ಕಾಗಿ ಕಠಿಣ ಯಾತ್ರೆಯನ್ನ ಎದುರಿಸುತ್ತಾರೆ. ಹೀಗೆ ಯಾತ್ರೆ ಮಾಡಿದ ಅನೇಕ ದಿವ್ಯಾಂಗರ ಜೀವನದಲ್ಲಿ ಬೆಳಕನ್ನು ತಂದ ಕಾರಣಿಕ ಮೂರ್ತಿ ಅಯ್ಯಪ್ಪ ಸ್ವಾಮಿ. ಈ ಬಾರಿ ಕೂಡ ಸೋಜಿಗವೆನಿಸುವ ಸ್ವಾಮಿಯ ಕಾರಣಿಕ ಸುದ್ದಿಯಾಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಒಂದು ಪವಾಡ ನಡೆದಿದೆ. ಕಳೆದ ವರ್ಷದ ತನಕ ಒಂದು ಶಬ್ದವನ್ನು ಮಾತನಾಡದ ಪ್ರಸನ್ನ ಎಂಬವರು ಇವಾಗ ತೊದಲು ಮಾತುಗಳನ್ನಾಡಲು ಪ್ರಾರಂಭಿಸಿದ್ದಾರೆ. ಈ ಹುಡುಗನಿಗೆ ಮೊದಲಿನಿಂದಲೂ ಕಿವಿ ಕೇಳುತ್ತಿರಲಿಲ್ಲ ಮತ್ತು ಮಾತನಾಡಲು ಸಾಧ್ಯವಾಗ್ತಾ ಇರಲಿಲ್ಲ. ಕಳೆದ ವರ್ಷ ಪುತ್ತೂರಿನ ಕರುಣಾಮಯಿ ಅಯ್ಯಪ್ಪ ಭಕ್ತ ವೃಂದದ ತಂಡದಲ್ಲಿ ಅಯ್ಯಪ್ಪ ಮಾಲೆ ಹಾಕಿ ಶಬರಿಮಲೆ ಏರಿದ್ದ ಪ್ರಸನ್ನ ಈಗ ಮಕ್ಕಳಂತೆ ತೊದಲು ಮಾತುಗಳನ್ನಾಡಲು ಪ್ರಾರಂಭಿಸಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಮೊದಲ ಬಾರಿಗೆ ಮಾಲೆ ಹಾಕಲು ಬಂದಾಗ ಎಲ್ಲವನ್ನೂ ಕೈ ಸನ್ನೆಯಿಂದಲೇ ತೋರಿಸುತ್ತಿದ್ದ ಪ್ರಸನ್ನ ಈಗ ಅಯ್ಯಪ್ಪ ಸ್ವಾಮಿಯ ಶರಣು ಕರೆಯುತ್ತಾರೆ. ಜೊತೆಗೆ ಒಂದು ಕಿವಿ ಕೇಳುತ್ತದೆ. ಈ ಬದಲಾವಣೆಗಳನ್ನು ಕಂಡು ಅಯ್ಯಪ್ಪ ಭಕ್ತರು ಮತ್ತು ಹೆತ್ತವರಲ್ಲಿ ಅಚ್ಚರಿಯ ಜೊತೆಗೆ ಸಂತಸವೂ ಮನೆ ಮಾಡಿದೆ. ಪುತ್ತೂರಿನ ಸಾಮೆತಡ್ಕ ನಿವಾಸಿ ಪ್ರಸನ್ನ ಅವರು ಶ್ರೀ ಮಹಾಲಿಂಗೇಶ್ವರ ಐಟಿಐನಲ್ಲಿ ಎರಡನೇ ವರ್ಷದ ಸಿವಿಲ್ ಡಿಪ್ಲೊಮಾ ಮಾಡುತ್ತಿದ್ದು, ಈ ಬಾರಿಯೂ ಸ್ವಾಮಿ ದರ್ಶನಕ್ಕಾಗಿ ಮಾಲೆ ಹಾಕಿದ್ದಾರೆ. ಇವರ ಜೀವನದಲ್ಲಿ ಇನ್ನಷ್ಟು ಬದಲಾವಣೆಗಳಾಗಬಹುದು ಎಂಬ ನಿರೀಕ್ಷೆಯನ್ನು ಹಿರಿಯ ಮತ್ತು ಗುರುಸ್ವಾಮಿಗಳು ಹೊಂದಿದ್ದಾರೆ. ಇಂತಹ ಹಲವು ಉದಾಹರಣೆಗಳನ್ನು ಹಲವು ವರ್ಷಗಳಿಂದ ಮಾಲೆ ಹಾಕುತ್ತಿರುವ ಹಿರಿಯ ಅಯ್ಯಪ್ಪ ಮಾಲಾಧಾರಿಗಳಿಂದ ಉದಾಹರಣೆ ಸಹಿತ ಕೇಳಿದ್ದೆವು. ಈಗ ಈ ಸಾಲಿಗೆ ಪ್ರಸನ್ನ ಕೂಡ ಸೇರಿದ್ದಾರೆ. ಅಯ್ಯಪ್ಪನ ಕೃಪಾಕಟಾಕ್ಷ ಹೊಂದಿದ್ದರೆ ಸಾಧ್ಯವಾಗದ್ದು ಏನೂ ಇಲ್ಲ ಎಂಬುದು ಮತ್ತೊಮ್ಮೆ ಜಗಜ್ಜಾಹೀರಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.